ಅಪ್ಪ ಹಾಲಂಬೋಳಿ ಮಹಾದೇವ ಅರಗಣ್ಣ ಬಿಟ್ಟು
ನೋಡಯ್ಯ.
ಆಲರವಿ ಮ್ಯಾಲುವಿನದಂತೆ
ವಾಲಾಡಿ ಬಂತು.
ಹರ ಹರ ಶಿವ ಶಿವ ನಮ್ಮಪ್ಪಾಜಿ ಮಹದೇಶ್ವರ.
ಹೌದೌದು.
ಅಪ್ಪ ಎತ್ತರ ನಾಡಿನ ಜಿಂಗುಮರಪ್ಪ ಏಳು ಕೊಡಿ ದಮ್ಮಯ್ಯ ಅಂತ ಕೇಳಿದಾಗ ಅವರಾಗಿ ಅವರು ಕೇಳಿದ ಮೇಲೆ ನಾವಾಗಿ ನಾವು ಹೇಳುವುದು ನಮ್ಮ ಧರ್ಮ ಎಂಬುದಾಗಿ ನಮ್ಮ ಅಪ್ಪಾಜಿ ಮಹದೇಶ್ವರ.
ಆಹಾ. ಹಾ. ಹೌದು. ನಿಜ ನಿಜ.
ಅವ್ವ ಕೇಳು ಕೇಳುವ ಕಂದಮ್ಮ, ಕೇಳು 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 ಕೇಳುವ ಕಾಡು ಕಟ್ಟೋರು ನಾವಲ್ಲ, ಆ ಪಿಳ್ಳೆದವರು ಮರಾಠಿಯವರು ಆ ಮುರುಗೋಡಿಕೆಯವರು ಆ ಕೊಯ್ಯಂಪುರವರು ಆ ಕೊಳ್ಳೇಗಾಲದವರು ಆ ಕೊಡಗು
ಕಂದಮ್ಮ, ಕಂದಮ್ಮ, ನಾವಲ್ಲ, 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 ಪುತ್ತೂರು ಬೆಟ್ಟ, ಬಾಳಲೆ ಸೀಮೆ, ಏಕಾಂಗಿ ಮನೆ, ಪುತ್ತೂರು ಮಠ,
ಹುಟ್ಟುದ್ದು ಒಂದು ಬಂದದ್ದೇ ಒಂದು ಬಾಳ ನಿಂತಿದ್ದೆ ಒಂದು ಸೇರುದ್ದೆ ಒಂದು ಕನ್ಯೆ ಕೈಲಾಸ, ಆ ಕನ್ಯೆ ಕೈಲಾಸ ಕೊಡ್ತೀವನೇ, ಹೆಣ್ಣು ಮಣ್ಣ ಮರ್ತೀವನೇ, ಕೇಳು ಕೇಳವ್ವ ಆ ಏಳು ಮಲೆ ಮಹದೇಶ್ವರನೆಂದು ಕೈವಾರ ಕಾಣೋ ಕಂದಮ್ಮ.
ಕಂದಮ್ಮ,
ನಿಮ್ಮ ಅಪ್ಪನ ಮನೆಯ ಮಾದೇವ ಬಂದವನೇ ನೆನಪಿಡ್ಕವ್ವ ಕಂದಮ್ಮ. ಓ ರಂಗ್ಯಾನಿಯವ್ವ ಮಾದೇವಲಿಂಗನಿಗೆ. ಶಿವ ಶಿವ ನಮ್ಮ ಅಪ್ಪಾಜಿ ಮಲೆ ಮಾದಪ್ಪ ಹುಲಿ ವಾನದಯ್ಯ.
ಹೌದೌದು.
ನೋಡವ್ವ ಕಂದ ಹೆಣ್ಣು ಮಗಳೇ ಶಂಕಮ್ಮ, ಹುಟ್ಟದ್ದು ಉತ್ತರ ದೇಶ, ಬಂದದ್ದು ಬಾಳೆ ಸೀಮೆ, ನಿಂದದ್ದು ಏಕಾಗಿ ಮಲೆ, ಸೇರುದ್ದು ಆದಿ ಕುಂತೂರು ಮಠ.
ಆಹಾ. ನಿಜ ನಿಜ.
ಕುಂತೂರು ಮಠವನ್ನ ಸೇರಿ ಪಂಚಣ ದೀಕ್ಷವಾಗಿ ಕೊಕ್ಕು ತರದು ಕೊರಳಿಗೆ ಲಿಂಗದಾನ ಪಡ್ಕೊಂಡು ನನ್ನಂಗೂ ನರಗುಂಟಾಗಲಿ, ನರರಂಗೂ ನಮಗೆ ಬೇಡ ಅಂತೇಳಿ ಕಂದ ಶಂಕಮ್ಮ.
ಹೌದು. ಹೌದೌದು.
ಹೆಣ್ಣು ಮಣ್ಣು ಒಣ್ಣು ಕ್ರಾಮ ಕ್ರೋಧ ಮದ ಮತ್ಸರನ್ನೆಲ್ಲ ತೊರೆದು ನಾಳೆ ನನ್ನಿಂದ ಲೋಕ ಕಲ್ಯಾಣವಾಗಬೇಕು, ಭಕ್ತರ ಉದ್ಧಾರ ಮಾಡಬೇಕು, ದುಷ್ಟರ ಸಂಹಾರ ಮಾಡಬೇಕು, ಶಿಷ್ಟರನ್ನ ಪರಿಪಾಲನೆ ಮಾಡಬೇಕೆಂಬುದಾಗಿ ನಮ್ಮ ಅಪ್ಪಾಜಿ ಮಹಾದೇವ ಆ ಏಳುಮಲೆ ಕೈಲಾಸದಲ್ಲಿ ಒಡೆದು ಮೂಡಿರುವಂತ ನಿಮ್ಮ ಅಪ್ಪನ ಮನೆ ಮಾದೇಶ್ವರ ಬಂದು ನೀನು ಎಪ್ಪಿಡುಕು ಕಂದ ಅಂತ ಹೇಳಿದಾಗ ಮಾದಪ್ಪ
ಹೌದು. ನಿಜ. ಹೌದು. ನಿಜ. ಆಹಾ. ಹಾ. ನಿಜ ನಿಜ.
ಮಾದೇವನೆಂಬ ಮಾತುಗಳ ಕೇಳಿ, ಮದೇಶ್ವರರೆಂಬ ಮಾತುಗಳ ಕೇಳಿ, ಶಿವ ಶರಣೆ ಸಂಗಮ್ಮ. ಅಪ್ಪ ಮದೇವ,
ಮಹಾದೇವ,
ಈ ಪಾಪಿಗೇಡಿ ಹತ್ತಂತ ಕಣ್ಣೀರು ನಿನ್ನ ಪಾದಕ್ಕೆಲ್ಲಿ ಪ್ರಿಯವಾಯಿತು ತಂದೆ.
ಎಲ್ಲಿ ಪ್ರಿಯವಾಯ್ತು
ಹೌದು ನಿಜ.
ಈ ಪಾಪಿಗೇಡಿ ಸೊಪ್ಪನ ಯಾಕೆ ಬಂದ್ರಿ ಮಾದೇಶ್ವರ ಅಂತ ಕೇಳಲಂತೆ ಶಂಕಮ್ಮ.
ತಂದೆ?
ಹೌದು.
ಹೌದು.
ಅಯ್ಯೋ ಕಂದ, ಭೂಲೋಕದಲ್ಲಿ ಮಾನವರು ಅಂದಲೇ ಎಲ್ಲ ಒಂದೇ ಎಲ್ಲೋ ನಮಗ.
ಆಹಾ,
ಹೌದು.
ಸತ್ಯ,
ಪಾಪ ಮಾಡಿದವ್ರು ಯಾರು, ಪುಣ್ಯ ಮಾಡಿದವ್ರು ಯಾರು, ಧರ್ಮ ಮಾಡಿದವ್ರು ಯಾರು, ಕರ್ಮ ಮಾಡಿದವ್ರು ಯಾರು ಕಂದ.
ನಿಜ,
ಎಲ್ಲರನ್ನೂ ಒಂದ್ ಸಮಕ್ ನೋಡ್ಕಂದ್ರೆ ತಾನೇ ಆ ಭಕ್ತರು ನಮ್ಮ ಮೂರು ಕಾಸು ಧೂಪ ಹಾಕಿರೋದು.
ಸತ್ಯವಾದ ಮಾತು.
ನೀ ಪಾಪನೇ ಮಾಡಿದೆಯೋ, ಪುಣ್ಯನೇ ಮಾಡಿದೆಯೋ, ಧರ್ಮನೇ ಮಾಡಿದೆಯೋ, ಕರ್ಮನೇ ಮಾಡಿದೆಯೋ ಕಂದ.
ಹೌದು,
ನಾವು 77 ಮನೆ ಕೈಲಾಸದಲ್ಲಿ ಎತ್ತದಂತಿದ್ದು ಶಿವಜೋಳಗ ಮುತ್ತುರ ಜೋಳಗ ಎಲ್ಲೂ ಇಳಕ್ನಿಲ್ಲ.
ಸತ್ಯ. ಹೌದು,
6 ಮನೆ 3 ಮನೆ ಕೋರಣೆ ಮಾಡಲಿಲ್ಲ ಕಂದ.
ಹೌದು.
ಸೀದಾ ನಿನ್ನ ಮನೆ ಬಾಗಿಲು ಬಂದಿವಿ ತಾಯಿ.
ಆಹಾ,
ಅಪಾರ ಹೊತ್ತು ನಿಲ್ಲಿಸಿ ಅನೇಕ ಪಾಪಗಳಿಗಾಗಬೇಡ.
ಹೌದು.
ನೀನು ಇಂತಷ್ಟು ದಾನ ನೀಡವ್ವ ಹೆಣ್ಣು ಮಗಳೇ, ಮೂಡಲ ಮಲೆಗೆ ಕಳುಗವ್ವ.
ಮೂಡಲ ಮಲೆಗೆ ಕಳುಗವ್ವ,
ಮಾದೇವ
ಮೂಡಲ ಮಲೆಗೆ ಕಳುಗವ್ವ,
ಮೂಡಲ ಮಲೆಗೆ ಕಳುಗವ್ವ ಹೆಣ್ಣು ಮಗಳೇ, ಮುತ್ತೈಸದಲ್ಲಿ.
ಬಾಳವ್ವ, ಮುತ್ತೈತದಲ್ಲಿ ಬಾಳವ್ವ.
ಮಲೆಯ ಮದೇವ.
ಮಹಾನುಭಾವ, ನಾನರಿಯೇ ನಿಮ್ಮ ಮಾಯಾವ, ನಾನರಿಯೇ ನಿಮ್ಮ ಮಾಯಾವ.
ಮಾದೇವ.
ನಾನರಿಯೇ ನಿಮ್ಮ ಮಾಯಾವ.